ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಮುಕ್ಕೋಟಿ ಏಕಾದಶಿ. ಈ ದಿನ ನಾವು ಅಶ್ವತ್ಥ ವೃಕ್ಷಕ್ಕೆ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು, ಹಾಗೆಯೇ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಾವು ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇನ್ನು ಅರಳಿ ಮರದ ಕೆಳಗಡೆ ಯಾವ ಎಣ್ಣೆಯ ದೀಪವನ್ನು ಹಚ್ಚಬೇಕು ತಿಳಿಸ್ಕೊಡ್ತಾ ಇದ್ದೀನಿ. ಮನೇಲಿ ತುಂಬಾ ಕಲಹಗಳಾಗ್ತಾ ಇದೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗಿದೆ, ಅಥವಾ ವಯಸ್ಸಾಗ್ತಾ ಇದೆ, ಇನ್ನೂ ಮದುವೆ ಆಗ್ತಾ ಇಲ್ಲ, ಮದುವೆ ಆಗಿ ಹತ್ತೆರಡು ವರ್ಷ ಆಯಿತು, ಇನ್ನು ಮಕ್ಕಳು ಆಗ್ತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳ್ಬೇಕಾಗತ್ತೆ. ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ಮರಗಳಲ್ಲಿ ಅರಳಿ ಮರ ಕೂಡ ಒಂದು. ಈ ಅರಳಿ ಮರವನ್ನು ನಾವು ಅಶ್ವತ್ಥ ವೃಕ್ಷ ಅಂತ ಕೂಡ ಕರೀತೀರಿ. ಈ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಕೂಡ ವಾಸವಾಗಿರ್ತಾರೆ. ಅರಳಿ ಮರವನ್ನು ಯಾಕೆ ಪೂಜಿಸಬೇಕು ಅನ್ನೋದಾದರೆ, ಅರಳಿ ಮರವನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದ್ದು, ಗುಣಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳು ಈ ಮರದಲ್ಲಿ ನೆಲೆಸಿರೋದ್ರಿಂದ ಇದರ ಕೊಂಬೆಗಳು ಅಗಲ ಮತ್ತು ದಪ್ಪವಾಗಿರ್ತವೆ. ಭಗವಾನ್ ನಾರಾಯಣ ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ಮರದಲ್ಲಿ ನೆಲೆಸಿರ್ತಾರೆ. ಈ ಅರಳಿ ಮರವನ್ನು ನಾವು ವೈಜ್ಞಾನಿಕವಾಗಿ ವರದಾನ ಅಂತಲೇ ಹೇಳ್ಬೋದು. ಈ ಪವಿತ್ರ ಮರವು ಹಗಲಿನ ವೇಳೆಯಲ್ಲಿ ಮಾತ್ರ ಅಲ್ಲದೆ ರಾತ್ರಿ ಕೂಡ ನಮಗೆ ಆಮ್ಲಜನಕವನ್ನು ಹೊರಹಾಕುತ್ತೆ. ಇದು ಆಮ್ಲಜನಕದ ಮೂಲವೆಂದು ಕೂಡ ನಾವು ಹೇಳಲಾಗುತ್ತೆ. ಅರಳಿ ಮರ ತನ್ನ ಸುತ್ತಮುತ್ತಲಿನ ಪ್ರದೇಶಗಳನ್ನು ಕೂಡ ಶುದ್ಧೀಕರಣ ಮಾಡುತ್ತೆ ಮತ್ತು ಹಾನಿಕಾರಕದ ಬ್ಯಾಕ್ಟೀರಿಯಾಗಳ ಕೂಡ ನಾಶ ಮಾಡುತ್ತೆ. ವಿವಿಧ ರೋಗಗಳು ಕೂಡ ಗುಣಪಡಿಸುವ ಸಾಮರ್ಥ್ಯವನ್ನು ಕೂಡ ಈ ಅರಳಿ ಮರ ಪಡೆದಿದೆ. ಅಶ್ವತ್ಥ ವೃಕ್ಷಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂದರೆ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಹನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ಕೊಂಡು ನೀವು ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಸೂರ್ಯಾಸ್ತದ ನಂತರ ಯಾವುದೇ ಕಾರಣಕ್ಕೂ ನಾವು ಅಶ್ವತ್ಥ ಮರವನ್ನು ಮುಟ್ಟಬಾರ್ದು. ಅಂದರೆ ಆರು ಗಂಟೆ ನಂತರ ಅಶ್ವತ್ಥ ಮರವನ್ನು ನಾವು ಮುಟ್ಟಬಾರ್ದು. ಒಂದು ಪ್ರದಕ್ಷಿಣೆಯನ್ನು ಹಾಕುತ್ತಾ ಹನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗುತ್ತೆ. ನೋಡಿ, ತುಂಬ ಸಿಂಪಲ್ ಇದೆ. ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಶ್ರೀರಾಮ ಜಯರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಮಂತ್ರವನ್ನು ಹೇಳುತ್ತಾ ನೀವು ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಅದರಲ್ಲೂ ಬೆಳಗ್ಗೆನೆ ನಾವು ಈ ರೀತಿಯಾಗಿ ಮಂತ್ರ ಹೇಳ್ಕೊಂಡು ನಾವು ಪ್ರದಕ್ಷಿಣೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಧನುರ್ಮಾಸ ಇದೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು ಹೇಳಿ ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ನಾವು ದೀಪವನ್ನು ಯಾವ ರೀತಿಯಾಗಿ ದೀಪವನ್ನು ಹಚ್ಚಬೇಕು ಅಂತ ಅಂದರೆ, ಮನೆಯಿಂದಲೇ ಒಂದು ಮಣ್ಣಿನ ದೀಪವನ್ನು ತೊಗೊಂಡೋಗ್ಬೇಕಾಗತ್ತೆ. ಮಣ್ಣಿನ ದೀಪಕ್ಕೆ ನಾವು ಎಳ್ಳೆಣ್ಣೆಯನ್ನು ಹಾಕಿ ನಾವು ದೀಪ ಹಚ್ಚಬೇಕಾಗತ್ತೆ. ತುಂಬ ಜನದ ಜಾತಕದಲ್ಲಿ ನೋಡಿದ್ರೆ ಸಾಡೆ ಸಾತ್ ನಡೀತಾ ಇರುತ್ತೆ, ಶನಿ ಮಹಾತ್ಮನ ಪ್ರಭಾವ ಹೆಚ್ಚಾಗಿರುತ್ತೆ. ಅಂಥವರು ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿ ಪೂಜಿಸಿದ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ.
ಎಲ್ಲ ಒಂಬತ್ತು ಗ್ರಹಗಳ ಆಶೀರ್ವಾದಗಳನ್ನು ಬಯಸೋರಾದರೆ ಈ ಅರಳಿ ಮರವನ್ನು ಭಕ್ತಿಯಿಂದ ಪೂಜಿಸಬೇಕು. ನಾವು ಪೂಜಿಸುವ ಅರಳಿ ಮರವು ಬೆಳೆದಷ್ಟು ನಮ್ಮ ಸಂಪತ್ತು ಸಮೃದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಈ ರೀತಿಯಾಗಿ ಒಂದು ದೀಪದಲ್ಲಿ ನೀವು ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚೋದ್ರಿಂದ ಅರಳಿ ಮರದ ಕೆಳಗಡೆ ನಿಮಗೆ ಶನಿ ದೋಷ ಕಡಿಮೆ ಆಗ್ತಾ ಬರುತ್ತೆ. ಸೂರ್ಯಾಸ್ತದ ನಂತರವೂ ನೀವು ದೀಪ ಹಚ್ಚಬಹುದು, ಆದರೆ ಅರಳಿ ಮರವನ್ನು ಮುಟ್ಟಬಾರ್ದು. ಪ್ರದಕ್ಷಿಣೆ ಹಾಕುವಾಗಲಿ ಅಥವಾ ದೀಪ ಹಚ್ಚುವಾಗಲಿ ನೀವು ಅರಳಿ ಮರವನ್ನು ಮುಟ್ಟಬಾರ್ದು. ಹಾಗೆಯೇ ನೀವು ದೀಪ ಹಚ್ಚಿ ನಮಸ್ಕಾರ ಕೂಡ ಮಾಡ್ಕೊಬೋದು. ಅರಳಿ ಮರವು ಒಂದೇ ಸಮಯದಲ್ಲಿ ತನ್ನೆಲ್ಲ ಎಲೆಗಳನ್ನು ಉದುರಿಸೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಪೌರಾಣಿಕ ಕತೆ ಕೂಡ ಇದೆ. ಸತ್ಯವಾನ್ ಸಾವಿತ್ರಿಯು ತನ್ನ ಪತಿ ಸತ್ಯವಾನ್ ಮೃತ ದೇಹವನ್ನು ಅರಳಿ ಮರದ ಮಡಿಲಲ್ಲಿಟ್ಟು ಅರಳಿ ಮರಕ್ಕೆ ಕೆಂಪು ದಾರವನ್ನು ಸುತ್ತಿ ಯಮನನ್ನು ಪೂಜಿಸ್ತಾಳೆ. ಆಕೆಯ ಕಠಿಣ ವ್ರತಕ್ಕೆ ಸೋತು ಯಮನು ಆಕೆಯ ಪತಿಯ ಜೀವವನ್ನು ಮರಳಿ ಆಕೆಗೆ ನೀಡ್ತಾನೆ. ಇದರಿಂದ ಅರಳಿ ಮರಕ್ಕೆ ಅಷ್ಟೊಂದು ಮಹತ್ವ ಇದೆ. ಯಾಕೆ ಅಂತಂದರೆ ತ್ರಿಮೂರ್ತಿಗಳು ಅದರಲ್ಲಿ ವಾಸವಾಗಿರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಕೂಡ ವಾಸವಾಗಿರ್ತಾರೆ. ಹಾಗೆಯೇ ನಾರಾಯಣನು ಕೂಡ ಲಕ್ಷ್ಮೀ ಸಮೇತವಾಗಿ ಈ ಅರಳಿ ಮರದಲ್ಲಿ ವಾಸವಾಗಿರ್ತಾರೆ. ಹಾಗಾಗಿ ಅರಳಿ ಮರವನ್ನು ನಾವು ಶನಿವಾರದ ದಿನ ಮಾತ್ರ ಮುಟ್ಟಬೇಕು, ಬೇರೆ ದಿನ ಮುಟ್ಟಬಾರ್ದು. ಹಾಗೆಯೇ ನಾವು ಹನ್ನೊಂದು ಪ್ರದಕ್ಷಿಣೆ ಹಾಕುತ್ತಾ ಈ ಮಂತ್ರವನ್ನು ಹನ್ನೊಂದು ಸಾರಿ ಹೇಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮನೆಯಲ್ಲಿ ಕಲಹಗಳಾಗಲಿ, ಸಂತಾನ ಭಾಗ್ಯ ಆಗಲಿ, ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗಲಿ ಆಗಿದೆ ಅನ್ನೋರಾಗಲಿ, ಅಥವಾ ಆರೋಗ್ಯ ಸಮಸ್ಯೆ ಅನ್ನೋರು ಕೂಡ ನಾಳೆ ದಿನ ವೈಕುಂಠ ಏಕಾದಶಿಯ ದಿನ ಶ್ರೀಮನ್ ನಾರಾಯಣನನ್ನು ನೆನೆಸುತ್ತಾ, ಮಹಾಲಕ್ಷ್ಮಿಯನ್ನು ನೆನೆಸುತ್ತಾ, ವಿಷ್ಣುವನ್ನು ನೆನೆಸುತ್ತಾ ನೀವು ಈ ಮಂತ್ರವನ್ನು ಹೇಳುತ್ತಾ ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಿ. ಹಾಗೆಯೇ ದೀಪವನ್ನು ಬೆಳಗಿಸಿ. ನೀವು ಸಾಡೆ ಸಾತ್ ನಡೀತಾ ಇರೋರು, ಶನಿ ಮಹಾತ್ಮನ ಪ್ರಭಾವ ಕಡಿಮೆ ಆಗಬೇಕು ಅನ್ನೋರು ಎಳ್ಳೆಣ್ಣೆ ಹಾಕಿ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ನೀವು ಅರಳಿ ಮರಕ್ಕೆ ಪೂಜೆಗೆ ಹೋಗ್ತಾ ಇದ್ದೀರಿ ಅನ್ನೋ ಸಮಯದಲ್ಲಿ ಹಿತ್ತಾಳೆ ಅಥವಾ ತಾಮ್ರದ ಚೆಂಬು, ರಾಗಿ ಚೆಂಬು ಈ ಥರದ ಚೆಂಬಲ್ಲಿ ನೀವು ಅರ್ಧ ನೀರು ಮತ್ತು ಅರ್ಧ ಹಾಲನ್ನು ತೆಗೆದುಕೊಂಡು ಹೋಗಿ ನೀವು ಆ ಚೆಂಬಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅರ್ಧ ನೀರಿಗೆ ಇನ್ನು ಅರ್ಧ ಹಾಲನ್ನು ಮಿಕ್ಸ್ ಮಾಡಿ ಒಂದು ಚೆಂಬು ಆಗಷ್ಟು ತೊಗೊಂಡೋಗಿ ನೀವು ಅದನ್ನು ಅರಳಿ ಮರಕ್ಕೆ ಸಮರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಸಮರ್ಪಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾಳೆ ಅರಳಿ ಮರಕ್ಕೆ ಪೂಜೆ ಸಲ್ಲಿಸುವಾಗ ಬೆಳಗ್ಗೆ ನೀವು ಸೂರ್ಯೋದಯದಿಂದ ಹಿಡಿದು ಆರು ಗಂಟೆ, ಸಾಯಂಕಾಲ ಆರು ಗಂಟೆ ತನಕ ಅರಳಿ ಮರವನ್ನು ಮುಟ್ಟಬೋದು. ಆರು ಗಂಟೆ ನಂತರ ನೀವು ಅರಳಿ ಮರವನ್ನು ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ. ಹಾಗೆಯೇ ಪೂಜೆ ಮಾಡ್ಬೋದು, ದೀಪ ಹಚ್ಬೋದು, ಹಾಗೆಯೇ ಪ್ರದಕ್ಷಿಣೆ ಕೂಡ ಮಾಡ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.